I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back.
Hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ.
ಈ ವಿಡಿಯೋ ಶುಕ್ರವಾರ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಶುಕ್ರವಾರ ಬೆಳಿಗ್ಗೆಯಿಂದನೇ ನನ್ನ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋನಲ್ಲಿ ನಾನು ನಾವು ಮಂತ್ರಾಲಯ ರಾಯರ ದರ್ಶನಕ್ಕೆ ಹೋಗೋದು ಹೋದಾಗ ಯಾವುದ್ರಲ್ಲಿ ಹೋದ್ವಿ, ಒಂದಿನದಲ್ಲಿ ಯಾವ ಥರ ದರ್ಶನ ಮಾಡ್ಕೊಂಡು ಬಂದ್ವಿ, ಮತ್ತು ಅಲ್ಲಿ ಯಾವ ಸೇವೆನ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಒಂದಿನದಲ್ಲಿ ರಾಯರ ದರ್ಶನ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಾನು ತುಂಬ ಬಟ್ಟೆಗಳನ್ನೇನು ಪ್ಯಾಕ್ ಮಾಡ್ಕೊತಾ ಇಲ್ಲ. ಅಲ್ಲಿ ರಾಯರ ದರ್ಶನಕ್ಕೆ ಒಂದು ಜೊತೆ ಬಟ್ಟೆಗಳು ಮತ್ತು ರಿಟರ್ನ್ ಬರಬೇಕಾದ್ರೆ ಒಂದು ಜೊತೆ ಹಾಕೊಂಬರೋದಕ್ಕೆ ಅಂತ ಹೇಳಿ ಎಲ್ರದ್ದು ಎರಡೆರಡು ಜೊತೆ ಬಟ್ಟೆಗಳನ್ನ ತೊಗೊಂಡಿದ್ದೀನಿ. ಮತ್ತು ಯಾರ ಮನೆಯಲ್ಲಿ ಮಕ್ಕಳು ಇರ್ತಾರೋ ಅಂಥವ್ರಿಗೆ ಈ ಬ್ಯಾಗ್ ತುಂಬಾ ಯೂಸ್ಫುಲ್ ಆಗಿದೆ. ಟ್ರಾವೆಲ್ ಮಾಡಬೇಕಾದ್ರಂತೂ ಈ ಬ್ಯಾಗ್ ತುಂಬಾ ಕಂಫರ್ಟಬಲ್ ಆಗಿದೆ. ನನಗಂತೂ ತುಂಬಾ ಯೂಸ್ಫುಲ್ ಆಗಿದೆ. ನನಗಿಬ್ಬರು ಮಕ್ಕಳಿರೋದ್ರಿಂದ ಅವ್ರಿಗೆ ಐಟಮ್ಸ್ಗಳನ್ನ ಇಟ್ಕೊಬೇಕಾದ್ರೆ ಈ ವ್ಯಾನಿಟಿ ಬ್ಯಾಗಲ್ಲಾದರೆ ನಮಗೇನು ಬೇಕೋ ಅದು ಸಡನ್ನಾಗಿ ಕೈಗೆ ಸಿಕ್ಕೋದಿಲ್ಲ, ಎಲ್ಲ ಮಿಸ್ ಆಗಿಬಿಟ್ಟಿರುತ್ತೆ. ಬಟ್ ಈ ಬ್ಯಾಗಲ್ಲಿ ಹಾಗಲ್ಲ, ಇದರಲ್ಲಿ ತುಂಬಾ ಪೌಚಸ್ಗಳಿದೆ. ನಾವೆಲ್ಲ ಐಟಮ್ಸ್ಗಳನ್ನು ಸಪ್ ಸಪ್ರೇಟಾಗಿ ಇಟ್ಕೋಬೋದು. ಏನಾದರೂ ಬೇಕು ಅಂತಂದರೆ ನಮಗೆ ನೀಟಾಗಿ ಎತ್ಕೊಬೋದು. ಈಗ ಬ್ಯಾಗಲ್ಲಿ ಕೆಳಗಡೆ ಇರುವಂಥ ಐಟಮ್ಸ್ಗಳನ್ನ ನಾವು ಮೇಲಿಂದ ತೊಗೊಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಈ ಬ್ಯಾಗಲ್ಲಿ ಹಿಂದೆಗಡೆ ಜಿಪ್ ಇರೋದ್ರಿಂದ ನಾವು ಕೆಳಗಡೆ ಇರುವಂಥ ಐಟಮ್ಸ್ಗಳನ್ನೂ ಕೂಡ ತುಂಬ ಈಸಿಯಾಗಿ ತೊಗೊಬೋದು. ಸೊ ನನಗಂತೂ ತುಂಬ ಇಷ್ಟ ಆಗಿದೆ. ಯಾರಾದರೂ ಮನೆಯಲ್ಲಿ ಮಕ್ಕಳಿರೋವಂಥವ್ರು ಈ ಬ್ಯಾಗ್ನ ಯೂಸ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
ನಾವು ಯಾವುದೇ
ಪ್ಲ್ಯಾನಿಂಗ್ ಇಲ್ಲದೇ ಹೊರಟಿರೋ, ಸಡನ್ನಾಗಿ ಹೊರಟಿರೋದ್ರಿಂದ ನನಗೆ ಬೆಳಿಗ್ಗೆಯಿಂದ ಸಂಜೆ ತನಕ ಅಷ್ಟೇ ಟೈಮ್ ಸಿಕ್ಕಿದ್ದು. ಅಷ್ಟರಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿ ಮಕ್ಕಳನ್ನ ರೆಡಿ ಮಾಡಿ ನಾವು ರೆಡಿಯಾಗಿ ಹೋಗೋಷ್ಟರಲ್ಲೇ ಟೈಮ್ ಸಾಕಾಯಿತು.
ಎಲ್ಲಿ ಮಲಗಿದ್ಯಾ ನೀನು? ತುಟ್ಟಿ ಕಚ್ಚಬಾರ್ದು. ಓಕೆ. ನೈನ್ ಫಿಫ್ಟಿಗೆ ಬಸ್ ಬರುತ್ತೆ, ಅಲ್ಲೋಗಿ ಬಸ್ ಹತ್ಕೊಬೇಕು. ಬ್ಯಾಗ್ ರೆಡಿ ಆಗಿದೆ. ಇದರಲ್ಲಿ ಬಟ್ಟೆ ಎಲ್ಲ ಇದೆ. ಅದರಲ್ಲಿ ಚಾರ್ಜಿಂಗ್, ವೈಪ್ಸ್ ಮತ್ತು ಡೈಪರ್, ಪಾಪುದು ಮೇಕಪ್ ಐಟಮ್ಸ್ ಅದೆಲ್ಲ ಅದರಲ್ಲಿದೆ.
ನಮಗೆ ನಮ್ಮನೆ ಹತ್ರನೇ ಪಿಕಪ್ ಇದ್ದಿದ್ದರಿಂದ ನಾವು ನೈನ್ ಫಾರ್ಟಿ ಫೈವಿಗೆ ಮನೆ ಬಿಟ್ಟು ಹೊರಟ್ವಿ. ಯಾಕೆಂದರೆ ನೈನ್ ಫಿಫ್ಟಿಗೆ ಬರ್ತೀವಿ ಅಂತ ಹೇಳಿ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದರು ಬಸ್ಸಿಂದ. ನಾವು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗಿದ್ದು ಹೋದ ವರ್ಷ. ಹೋದ ವರ್ಷ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಮನೆಯವರ ಫ್ರೆಂಡ್ ಫ್ಯಾಮಿಲಿ ಇಬ್ಬರೂ ಕೂಡ ಕಾರನ್ ಕಾರಲ್ಲೇ ಹೋಗಿದ್ವಿ. ಬಟ್ ತುಂಬಾ ರಿಸ್ಕ್ ಅನಿಸ್ತು, ಯಾಕೆಂದರೆ ಅವ್ರ ಮನೇಲಿ ಇಬ್ಬರು ಮಕ್ಕಳಿದ್ದಾರೆ, ನಮ್ಮ ಮನೇಲಿ ಇಬ್ಬರು ಮಕ್ಕಳಿದ್ದಾರೆ. ಕಾರಲ್ಲಿ ಅಷ್ಟು ಲಾಂಗ್ ಡ್ರೈವ್ ಹೋಗಿದ್ದು. ಏಕೆಂತಂದರೆ ಮಂತ್ರಾಲಯ ಇಲ್ಲಿಂದ ಸುಮಾರು ಒಂದು ನಾನ್ನೂರು ಕಿಲೋಮೀಟ್ರ್ ದೂರ ಇದೆ. ನಾನ್ನೂರು ಕಿಲೋಮೀಟ್ರ್ ದೂರ ಕಾರಲ್ಲಿ ಹೋಗಿದ್ದು ತುಂಬಾ ರಿಸ್ಕ್ ಅನಿಸ್ಬಿಡ್ತು. ಸೊ ಹಾಗಾಗಿ ಈ ಟೈಮ್ ಫಸ್ಟ್ ಟೈಮ್ ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಆರಾಮಾಗಿ ಅಂತ ಹೇಳಿ ನಾವು ಬಸ್ನ ಬುಕ್ ಮಾಡ್ಕೊಂಡಿದ್ವಿ. ಬಸ್ನಲ್ಲಾದರೆ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು ಅಂತ ಹೇಳಿ ಸ್ಲೀಪರ್ ಕೋಚ್ನ ನಾವು ಬುಕ್ ಮಾಡ್ಕೊಂಡು ಹೋಗಿದ್ವಿ. ಮಕ್ಕಳಿರೋದ್ರಿಂದ ಅವರು ಆರಾಮಾಗಿ ನೈಟ್ ಹೊರಡೋದ್ರಿಂದ ನೈಟೆಲ್ಲ ನಿದ್ದೆ ಮಾಡಿಕೊಂಡು ಬೆಳಿಗ್ಗೆ ದೇವಸ್ಥಾನ ಹೋಗ್ತೀವಿ. ಒಂದು ಫೈವ್ ಫೈವ್ ತರ್ಟಿಗೆಲ್ಲ ದೇವಸ್ಥಾನ ರೀಚ್ ಆಗ್ತೀವಿ. ಅಷ್ಟರಲ್ಲಿ ಸ್ವಲ್ಪ ನಿದ್ದೆ ಆಗಿರುತ್ತೆ, ಅವ್ರಿಗೂ ಆರಾಮ್ ಅನಿಸುತ್ತೆ ಅಂತ ಹೇಳಿ ನಾವು ಸ್ಲೀಪರ್ ಕೋಚ್ನ ಬುಕ್ ಮಾಡಿಕೊಂಡು ಹೊರಟ್ವಿ. ನಾವು ಟಿಕೆಟ್ನ ಬುಕ್ ಮಾಡಿದ್ದು ವರ್ದ್ಲೈನ್ಸ್ ಟ್ರಾವೆಲ್ಸ್ ಅವರಿಂದ. ಇದು ನಾನ್ ಸ್ಟಾಪ್ ಆಗಿರೋದ್ರಿಂದ ಮಧ್ಯ ಎಲ್ಲೂ ಸ್ಟಾಪ್ ಕೊಡಲ್ಲ. ನಾವು ಬ್ಯಾಂಗ್ಳೂರಲ್ಲಿ ಎಲ್ಲ ಪಿಕಪ್ಗಳೆಲ್ಲ ಮುಗಿದಿದ್ದಾದಮೇಲೆ ನಾನ್ ಸ್ಟಾಪ್ ಇನ್ನು ಮಂತ್ರಾಲಯದಲ್ಲೇ ಸ್ಟಾಪ್ ಕೊಡೋದು. ಮತ್ತು ಈ ಬಸ್ ತುಂಬಾ ಕಂಫರ್ಟಬಲ್ ಆಗಿತ್ತು.
ಇದರಲ್ಲೇ ಅಟ್ಯಾಚ್ ವಾಶ್ರೂಮ್ ಇರೋದ್ರಿಂದ ಇವಾಗ ತುಂಬ ವಯಸ್ಸಾಗಿರೋಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಶುಗರ್ ಇರೋರಿಗೆಲ್ಲ ಅವಾಗವಾಗ ವಾಶ್ರೂಮ್ಗೆ ಹೋಗೋದಿರುತ್ತೆ, ಅಂಥವರಿಗೆ ಈ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅಂಥವರಿಗೆ ಈ ಬಸ್ ತುಂಬಾ ಸೂಟಬಲ್ ಆಗಿತ್ತು.
ಅದು ಅಲ್ಲದೆ ನಾನು ಫಸ್ಟ್ ಟೈಮ್ ಈ ಥರ ಸ್ಲೀಪರ್ ಕೋಚ್ ಬಸ್ಸಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇರೋದು. ಒಂಥರ ಭಯ ಕೂಡ ಆಗ್ತಾಯಿತ್ತು ನನಗೆ, ಯಾವ ಥರ ಮೇಲ್ಗಡೆ ಮಲ್ಕೊಂಡು ಹೋಗೋದು, ಎಲ್ಲರ ಕ್ರಾಸ್ ಕಿಸ್ ಆದಾಗ ನಾವು ಬಿದ್ದೋಗ್ಬಿಟ್ರೆ ಆ ಥರ ಎಲ್ಲ ನನಗೆ ಫೀಲ್ ಆಗ್ತಾಯಿತ್ತು. ತುಂಬಾ ಭಯ ಆಯಿತು ಫಸ್ಟ್ ಸ್ವಲ್ಪ ದೂರ ಹೋಗೋ ತನಕ ನಂಗೆ ನಿದ್ದೆನೇ ಬರಲಿಲ್ಲ. ಆಮೇಲೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನನಗಿಂತ ತುಂಬ ಎಂಜಾಯ್ ಮಾಡಿದ್ದು ಅಂತಂದರೆ ಲಡ್ಡು ಮತ್ತು ಲಹರಿ. ಅವ್ರಿಗಂತೂ ತುಂಬಾ ಖುಷಿ ಆಯಿತು. ಅವ್ರು ನಿದ್ದೆ ಮಾಡೋದು ಬಿಟ್ಟು ಬರೀ ನೈಟೆಲ್ಲ ಆಟ ಆಡ್ತಾನೇ ಇದ್ದರು. ತುಂಬ ಎಂಜಾಯ್ ಮಾಡಿದ್ರು ಅವರಂತೂ.
ನಮಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಹಿಂಗೆ ಭಯ ಸ್ವಲ್ಪ ಅಲ್ವಲ್ಲ ಹರಿ?
ಭಯ.
ನಿನ್ಗೆ ಭಯ ಅನಿಸ್ತೈತೆ? ಚೆನ್ನಾಗೈತೆ ನಿಂಗೆ?
ಚೆನ್ನಾಗೈತೆ.
ಇಷ್ಟ ಆಯ್ತಾ ನಿಂಗೆ ಲಡ್ಡು? ನಿಂಗೆ ಇಷ್ಟ ಆಯ್ತಾ? ಇಷ್ಟ ಆಗಿಲ್ವಾ ನಿಂಗೆ? ನಮಗೆ ಈ ಈ ಥರ ಬಸ್ಗಳೆಲ್ಲ ಇದೇ ಫಸ್ಟು ಇಷ್ಟು ವರ್ಷಕ್ಕೆ ಎತ್ತಿರೋದು. ಇವಾಗ ನಿಮ್ಮವ್ವ ಎಲ್ಲಿ?
ಅಲ್ಲಿ
ಎಲ್ಲಿ ಅವ್ವ? ಅವ್ವನ್ ಬಿಟ್ಟು ಬಂದಿದ್ಯಾ?
ಆ ಕರ್ಟನ್ ಹಾಕ್ಬಿಡು.
ಏ ಗಾಳಿ ಬರಲ್ತು. ಲಡ್ಡು ಅವ್ವ ಎಲ್ಲಿ? ಊರಲ್ಲೈತಾ? ತುಮಕೂರಲ್ಲೈತಾ ರಾಮನಗರದಲ್ಲೈತಾ? ರಾಮನಗರದಲ್ಲಿ. ನಿಂಗೆ ಕರ್ದಿಲ್ವಾ? ಯಾಕೆ ಕರ್ದಿಲ್ಲ ನೀನು? ಯಾಕೆ ಕರ್ದಿಲ್ಲ ಹೇಳು?
ಓಹೋ, ರಾಮನಗರಕ್ಕೆ ಬರ್ತೀನಿ ನೋಡಿ.
ಕಟ್ಟಿಲ್ಲ.
ನಿಂಗೆ ಇಷ್ಟ ಇಲ್ಲ ಅವ್ವ?
ಆ ಕಡೆ ಇಲ್ಲೊಂದು ಇರಬೇಕಲ್ಲ,
ಏನ್ರದು
ಹೈಟ್ ಇರುತ್ತಿಲ್ಲ ಇವು ಮರಗಿಡಗಳು.
ಬಸ್ ಬಿಡ್ತಾ ಇದೆಯಲ್ಲ ಹರಿ. ಲಡ್ಡು
ಕೂತ್ಕೊಳ್ಳೋಕೆ ಹೆಂಗೈತೆ ಕಂಫರ್ಟ್ ಐತೆ?
ಲಡ್ಡು ಹಾಡೇಳು.
ಕೂತ್ಕೊ, ಎತ್ತು ಕೂತ್ಕೊಳ್ತೀರಿ. ಎಲ್ಲೈತೆ ಇದು?
ಜಯನಗರ್ ಕೂಲ್ ಜಾಯಿಂಟ್.
Sugar.
ಇಲ್ಲ ನೋಡು, ನಾವು ಐಸ್ ಕ್ರೀಮ್ ತಿನ್ನೋಕೆ ಬರ್ತೀವಲ್ಲ ಕೂಲ್ ಜಾಯಿಂಟ್, ಅದೇ ಇದು ನೋಡು. ನೋಡ್ದಾ?
ಹ್ಞೂ,
ಅಯ್ಯೋ ಜೋ ಲಡ್ಡು, ಯಾಕಪ್ಪ ಲಡ್ಡು ಹಿಂಗ್ ಉಂಟಾಡ್ತಾ ಇದ್ಯಾ?
ಇಲ್ಲಿ
ಉಂಟಾಡ್ತಾ ಇದೆಯಲ್ಲ ಲಡ್ಡು.
ಅಲ್ಲಿಡೋ ಈ ಕಡೆ ಮೇಲಕ್ಕೆ ಬಾ.
ಸುಮ್ಮನೆ ಮೇಲಕ್ಕೆ ತಿಡಿ, ಬಿದ್ದೋಗ್ಬಿಡುತ್ತೆ. Fourth block complex. ನಮ್ಗೆ ಆರಾಮಿದ್ದು ನಮ್ಮ ಮನೆ ರೋಡಲ್ಲೇ ಎತ್ಕೊಂಬೋದು ಹೋಚು.
ಅದಕ್ಕೆ ನಾವು ಬಸ್ ಯೂಸ್ ಮಾಡಿದ್ದೀವಿ.
ನೀವು ಕೇಳಬೇಕಾಗಿತ್ತು.
ಟ್ರೈನು ಅಂದರೆ.
ಎಲ್ ಲಹರಿ, ನಿಂಗೆ ಇಷ್ಟ ಆಗಿಲ್ವಾ ಇದು? ಮತ್ತೇನೆ ಕೆಳಗಡೆ ಹೋಗೋಣ ಅಂತ ಇದ್ಯಾ?
Sugar.
Fourth block complex ಎಲ್ಲ ಬಾಗ್ಲಾಕ್ಬಿಟ್ಟಿದ್ದಾರೆ, ಇವಾಗ ಎತ್ತಿಡ್ತಾ ಇದ್ರು ನೋಡು.
E
ಇವು ರಾಕ್ ಪೇಪರ್ ಸೀಸರ್ ಅನ್ನಕ್ ಬರ್ತಾ ಇಲ್ಲ. ರಾಕ್ ಪೇಪರ್ ಏನಮ್ಮ ಲಡ್ಡು ಇದು?
ಅಲ್ಲ ಅಲ್ಲ ಬೇಡ.
ಏ ರಾಕ್ ಪೇಪರ್ ಸೀಸರ್ ಅಂತ ಹೇಳಿರ ಲಡ್ಡು. ಹೇಳಪ್ಪ, ರಾಕ್ ಪೇಪರ್ ಸೀಸರ್ ಹೇಳಪ್ಪ ಲಡ್ಡು. ಸರಿಯಾಗಿ ಕೂತ್ಕೋ, ಆ ಕಡೆ ಕೂತ್ಕೊ, ಮುಂಚೆ ರಪ್ಪಂಕಲ್ ಕಡೆಗೆ.
Hello.
Rock paper scissor ಹೇಳ್ಕೋ. Rock paper
Rock, paper, scissors, shoot.
ಮಾಡು.
Okay.
ನೀನು ಹಿಂಗೆ ಅನ್ಬೇಕು, ನಾನು ಹಿಂಗೆ ಅನ್ಬೇಕು, ಆಯ್ತಾ? ಹಿಂಗೆ ಇಲ್ಲಿ. ಹ್ಮ್. ಹಾ ಹಾ. ದ ಎ ನೀನು ಎ, ನಾನು ಎ ಅಂದ್ಮೇಲೆ ನೀನು ಡಾಕ್ ಅನ್ಬೇಕಾಯ್ತಾ? ಎ ಡಾಕ್, ಬಿ ಚು, ಸಿ ಕಾ, ಡಿ ಕು, ಇ ಚು, ಎಫ್ O G W H W I W J R K
ನಿಧಾನಕ್ಕೆ ಮಾತಾಡಬೇಕು, ನಿಧಾನಕ್ಕೆ ಮಾತಾಡಬೇಕು, ಅಕ್ಕಪಕ್ಕದವರೆಲ್ಲ ಮಲಗಿರ್ತಾರೆ.
N W Korea N Apu Korea N W O Apu Korea P W Q Akari Kari R Apu Kori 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 I
ಲಹರಿ ನಿಧಾನಕ್ಕೆ. ಅಪ್ಪ ಕುರಿ ಕಡಿಯ variety variety change ಮಾಡ್ತಾರ ನೋಡ್ರಿ ಅವಳು. Laddu ಯಾವ ಲ್ಯಾಂಗ್ವೇಜ್ ಅಪ್ಪ ಇದು?
P Alakari Kari Apu Kori Chumniyo Q Apu Chumni Q Apu Konamli R Apu Rono Kanino S R Kanu P Apu Shukonika.
ಅಪ್ಪು ಕುಡಿ ಕುಡಿ, ಹಾಲು ಕುಡಿ ಕುಡಿ. ನಿಧಾನ. ಇವಳಿಗೆ ಇನ್ನು
ಟ್ರಾವೆಲ್ಸ್ ಅವ್ರ ಕಡೆಯಿಂದನೇ ವಾಟ್ರ್ ಬಾಟ್ಲುಗಳನ್ನ ಕೊಟ್ಟರು. ಇದಾದಮೇಲೆ ಮಕ್ಳುಗಳು ತುಂಬ ಹೊತ್ತು ಆಟ ಆಡ್ತಾಯಿದ್ರು, ಸ್ವಲ್ಪ ಹೊತ್ತು ಫೋನ್ ನೋಡ್ತಾಯಿದ್ರು. ನಮಗೂ ನಿದ್ದೆ ಬರಲಿಲ್ಲ, ಯಾಕೆ ಅಂತಂದರೆ ಹೊರಗಡೆ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕೆಂದರೆ ಬೆಂಗಳೂರಲ್ಲಿ ನೈಟ್ ಟೈಮ್ ಲೈಟಿಂಗ್ಸ್ ತುಂಬಾ ಚೆನ್ನಾಗಿರುತ್ತೆ ಎಲ್ಲದರಲ್ಲೂ. ಹಾಗಾಗಿ ನಮಗೆ ಮೇಲ್ಗಡೆ ಬೆಡ್ನ ನಾವು ತೊಗೊಂಡಿರೋದ್ರಿಂದ ನಮಗೆ ಬೆಂಗಳೂರಲ್ಲಿ ವ್ಯೂಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾವು ಸ್ವಲ್ಪ ಹೊತ್ತು ಅದನ್ನೆಲ್ಲ ನೋಡಿಕೊಂಡು ಹಾಗೆ ಸುಮ್ಮನೆ ಕುತ್ಕೊಂಡಿದ್ವಿ ಮಾತಾಡಿಕೊಂಡು. ಅದೆಲ್ಲ ಆದಮೇಲೆ ಇನ್ನು ಬೆಳಗ್ಗಿನ ಜಾವ ಐದೂವರೆಗೆ ಇದು ಮಂತ್ರಾಲಯ ಸ್ಟಾಪ್ ಅಂತ ಹೇಳಿದ್ರು. ಅಷ್ಟರಲ್ಲಿ ಸ್ವಲ್ಪ ನಿದ್ರೆ ಮಾಡಿಕೊಂಡ್ರೆ ನಮಗೂ ದರ್ಶನಕ್ಕೆ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮಲ್ಕೊಂಬಿಟ್ವಿ.
ನಾವು ಬೆಳಗಿನ ಜಾವ ಫೈವ್ ಫಾರ್ಟಿ ಫೈವ್ ಆಗಿತ್ತು ಮಂತ್ರಾಲಯನ ಬಂದು ತಲುಪಿದಾಗ. ಯಾಕೆ ಅಂತಂದರೆ ನೈಟ್ ನಾವು ಬೆಂಗಳೂರು ಬಿಟ್ಟಿದ್ದೇ ಸ್ವಲ್ಪ ಲೇಟ್ ಆಯಿತು. ಬ್ಯಾಂಗ್ಳೂರು ಬಿಡೋಷ್ಟರಲ್ಲೇ ಲೆವೆನ್ ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಹಾಗಾಗಿ ಫೈವ್ ಫಾರ್ಟಿ ಫೈವ್ ಆಗಿತ್ತು ನಾವು ಮಂತ್ರಾಲಯ ಬಂದಾಗ. ಬಂದ ತಕ್ಷಣ ನಾವು ಇಲ್ಲೇ ಒಂದು ರೂಮ್ ಮಾಡ್ಕೊಂಡ್ವಿ. ಬಂದು ಸ್ನಾನ ಎಲ್ಲ ಮಾಡಿ ಲಗೇಜ್ ಎಲ್ಲ ಇಟ್ಟೋಗೋದಕ್ಕೆ ಅಂತ ಹೇಳಿ. ಬಟ್ ರೂಮಿಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಇಲ್ಲಿ ರೂಮು ನಮಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾವು ಚೆಕ್ಔಟ್ ಮಾಡ್ತೀವಂತ ಹೇಳಿದ್ವಿ. ಅಷ್ಟರಲ್ಲೂ ಒಂದೂವರೆ ಸಾವಿರ ಕೇಳಿದ್ರು ಅವರು. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳೆಲ್ಲ ಇದ್ರಲ್ಲ ಅಂತ ಹೇಳಿ, ಬಿಸಿ ನೀರೆಲ್ಲ ಬೇಕು ಅಂತ ಹೇಳಿ ನಾವು ಓಕೆ ಅಂತ ಬಂದು ಇಲ್ಲೇ ರೆಡಿ ಆದ್ವಿ. ರೆಡಿ ಆಗೋಷ್ಟರಲ್ಲೇ ನಮಗೆ ಸಿಕ್ಸ್ ತರ್ಟಿ ಆಗಿಬಿಡ್ತು.
ನಾವು ಅಂದ್ಕೊಂಡ್ವಿ ಸ್ಯಾಟರ್ಡೆ ಅಲ್ವಾ, ಸೊ ಹಾಗಾಗಿ ಅಷ್ಟೊಂದೇನು ರಶ್ ಇರಲ್ಲ ಅಂತ ಅಂದ್ಕೊಂಡ್ವಿ. ಅಲ್ಲಿ ನೋಡಿದ್ರೆ ಸ್ಯಾಟರ್ಡೆ, ಸಂಡೇ, ಮಂಡೇ ಮೂರು ದಿನ ಕಂಟಿನ್ಯೂಸ್ ಆಗಿ ರಜೆ ಇದ್ದಿದ್ದರಿಂದ ಮಂತ್ರಾಲಯದಲ್ಲೂ ತುಂಬಾ ರಶ್ ಇತ್ತು. ನಾವು ರೂಮ್ನ ದೇವಸ್ಥಾನಕ್ಕೆ ಹತ್ರದಲ್ಲೇ ಮಾಡ್ಕೊಂಡಿದ್ವಿ. ಹೋಗ್ಬೇಕಾದ್ರೆ ದಾರಿನಲ್ಲಿ ಈ ನಾಮ ಬೊಟ್ಟಿರ್ತಾರಲ್ಲ, ಅವರಂತೂ ಬಂದು ಇಲ್ಲ ಹಾಕ್ಸ್ಕೊಳ್ಳಿ ಹಾಕ್ಸ್ಕೊಳ್ಳಿ ಅಂತಲೇ ಹೇಳ್ತಾಯಿದ್ರು. ಆದರೂ ಒಂದು ಕಡೆ ನಿಂತ್ಕೊಂಡು ಎಲ್ಲರೂ ಹಾಕ್ಸ್ಕೊಂಡ್ವಿ. ಲಡ್ಡುಗೆ ಯಾಕೋ ಸ್ವಲ್ಪ ಹುಷಾರು ತಪ್ಪದಂಗಾಗಿ ಅವಳು ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ಲು ಇನ್ನೂ. ರಾಯರು ಅಷ್ಟು ಸುಲಭವಾಗಿ ಯಾರನ್ನೂ ಕರೆಸ್ಕೊಳ್ಳಲ್ವಂತೆ ಅವ್ರ ಸನ್ನಿಧಿಗೆ. ಮತ್ತು ಅವ್ರು ಯಾವಾಗ ಕರ್ಸ್ಕೊಬೇಕು ಅಂತ ಅನ್ನಿಸ್ತಾರೋ ಅವಾಗಷ್ಟೇ ನಾವು ಆ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದು. ಎಷ್ಟೇ ದುಡ್ಡಿದ್ರು ಏನೇ ಇದ್ರೂ ನಾವು ಹೋಗಬೇಕು ಅಂದಿದ ತಕ್ಷಣ ಅಲ್ಲಿಗೆ ಹೋಗೋದಕ್ಕಾಗೋದಿಲ್ಲ. ನಮಗಾಗಿದ್ದು ಅಷ್ಟೇ. ನಾವು ಹೋದ ವರ್ಷ ಹೋದಾಗ್ಲೂ ಅಂದ್ಕೊಂಡು ತುಂಬ ದಿನ ಆದಮೇಲೆ ಹೋದ್ವಿ. ಈ ವರ್ಷದಲ್ಲಿ ಜಾನ್ವರಿಯಿಂದನೇ ಅಂದ್ಕೊಂಡ್ವಿ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಹೇಳಿ. ಬಟ್ ಜನ್ವರಿಯಿಂದ ಆಗದೆ ನಮಗೆ ಇವಾಗ ರಾಯರು ನಮ್ಮನ್ನ ಸನ್ನಿಧಿಗೆ ಕರೆಸ್ಕೊಂಡ್ರು. ಅದು ಕೂಡ ಎಲ್ಲ ಸಡನ್ ಸಡನ್ನಾಗಿ ಫಿಕ್ಸ್ ಆಯಿತು ಹೋಗೋಣ ಅಂತ ಹೇಳಿ. ಮಂತ್ರಾಲಯಕ್ಕೆ ಬಂದಿದ್ದಾದಮೇಲೆ ಇಲ್ಲಿ ಮಕ್ಕಳಿರೋರಿಗೆ ಸ್ಪೆಷಲ್ಲಾಗಿ ಬಿಡ್ತಾಯಿದ್ರು ದೇವಸ್ಥಾನದೊಳಗಡೆ. ನಾವು ಕ್ಯೂ ಅಲ್ಲಿ ನಿಂತ್ಕೋಬೇಕು ಅಂತ ಏನೂ ಇರಲಿಲ್ಲ. ನಮಗೆ ಫಸ್ಟ್ ಟೈಮ್ ಬಂದಾಗ ಇದು ಗೊತ್ತಿರಲಿಲ್ಲ. ನಾವು ಸ್ಪೆಷಲ್ ದರ್ಶನಕ್ಕೆ ಅಂತಲೇ ಹೋದ್ವಿ. ಈ ಟೈಮು ಹೋಗ್ಬೇಕಾದ್ರೆ ಅಲ್ಲಿ ಬೋರ್ಡ್ ನೋಡಿದ್ವಿ. ಬೋರ್ಡಲ್ಲಿ ಮಕ್ಕಳಿರೋರಿಗೆ ಡೈರೆಕ್ಟ್ ದರ್ಶನ ಅಂತ ಇತ್ತು. ಸೊ ಹಾಗಾಗಿ ಹೋಗಿ ಕೇಳಿದ್ವಿ ಈ ಥರ ಮಕ್ಕಳಿದ್ದಾರೆ ಅಂತ. ಅವರು ನಮಗೆ ಸ್ಪೆಷಲ್ ದರ್ಶನದಲ್ಲೇ ಬಿಟ್ಟರು. ನಾವು ಲಾಸ್ಟ್ ಟೈಮ್ ಹೋದಾಗ ಸ್ಪೆಷಲ್ ದರ್ಶನದಲ್ಲಿ ಹೋದಿದ್ರಿಂದ ನಮಗೆ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ನಾವು ಹೋಗೋಕ್ಕಾಗಿಲ್ಲ. ಹಾಗಾಗಿ ಈ ಟೈಮು ನಾವು ಫಸ್ಟು ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ ಆ ಎಂಟ್ರೆನ್ಸಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗಿ ಫಸ್ಟು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ರಾಯರ ದರ್ಶನಕ್ಕೆ ಅಂತ ಹೋದ್ವಿ. ನಾವು ಬೆಳಿಗ್ಗೆ ಬೇಗನೆ ಹೋಗಿದ್ದರಿಂದ ಇನ್ನೂ ದೇವರಿಗೆ ಅಲಂಕಾರ ಏನೂ ಮಾಡ್ತಾಯಿಲ್ಲ. ಹಾಗಾಗಿ ತುಂಬಾ ರಶ್ ಇತ್ತು. ಅಲ್ಲಿ ಈ ಆಂಜನೇಯ ಸ್ವಾಮಿ ವೀಡಿಯೋಸ್ ಮಾಡಿಕೊಂಡೆ. ಅದಾದಮೇಲೆ ರಾಯರು ವೀಡಿಯೋ ಮಾಡೋದಕ್ಕಾಗಿಲ್ಲ,
ತುಂಬ ರಶ್ ಇದ್ರಿಂದ. ಮತ್ತು ಅಲ್ಲಿ ಇವಾಗ ಫೋಟೋಸ್ ವೀಡಿಯೋಸ್ ಏನೂ ತೆಗಿಯೋ ಥರ ಇಲ್ಲ, ತೆಗೆದ್ರೂ ಅಲ್ಲೇ ಎಲ್ಲನೂ ಡಿಲೀಟ್ ಮಾಡಿಸ್ಬಿಡ್ತಾರೆ. ಹಾಗಾಗಿ ನಾನು ಯಾವುದೂ ಕೂಡ ವೀಡಿಯೋಸ್ ಮಾಡ್ಕೊಂಡಿಲ್ಲ. ನಾನು ರಾಯರನ್ನ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಏನು ಅಂದ್ಕೊಂಡಿದ್ದೆ ಅದೆಲ್ಲ ಆಯಿತು. ನಮ್ಮ ಮನೆಯಲ್ಲಿ ಯಾವುದೋ ಒಂದು ಕೆಲಸ ಆಗೋದೇ ಇಲ್ಲ ಅನ್ನೋ ಮಟ್ಟಕ್ಕಿದ್ದಿದ್ದು ಅದು ಆಯಿತು. ಅದಾದಮೇಲೆ ನಾನು ಅಂದ್ಕೊಂಡಿದ್ದು ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಫಸ್ಟ್ ಟೈಮ್ ನಾನು ಮಂತ್ರಾಲಯಕ್ಕೆ ಬಂದಾಗ ಹೆಜ್ಜೆ ನಮಸ್ಕಾರ ಮಾಡಿದ್ದೆ. ಆವಾಗ ಏನು ಅಂದ್ಕೊಂಡಿದ್ನೋ ಅದು ಈ ಟೈಮ್ ಬರೋಷ್ಟರಲ್ಲಿ ನನಗೆ ಅದು ಈಡೇರಿತ್ತು. ಹಾಗಾಗಿ ಈ ವರ್ಷವೂ ಕೂಡ ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಕೊಂಡೆ. ಅಲ್ಲಿಂದ ಹೆಜ್ಜೆ ನಮಸ್ಕಾರ ಅಂದರೆ ಕೆಲವೊಬ್ಬರು ಮಾಡ್ತಾರೆ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗಿ ನಮಸ್ಕಾರ ಮಾಡೋದು ಅಂತ. ಆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗಿ ಪ್ರದಕ್ಷಿಣೆ ಮಾಡಬಾರ್ದು. ಹೆಜ್ಜೆಗೊಂದು ನಮಸ್ಕಾರ ಅಂದರೆ ಹೆಜ್ಜೆ ಹೆಜ್ಜೆಗೆ ನಮಸ್ಕಾರ, ಒಂದು ಹೆಜ್ಜೆ ಇಟ್ಟು ಬಾಗಿ ನಮಸ್ಕಾರ ಮಾಡಬೇಕು, ಅದನ್ನು ಹೆಜ್ಜೆ ನಮಸ್ಕಾರ ಅಂತ ಹೇಳ್ತಾರೆ. ಯಾರಿಗಾದರೂ ತುಂಬಾ ಕಷ್ಟ ಇದ್ದು ಇಲ್ಲಿಗೆ ಬಂದು ರಾಯರನ್ನು ಬೇಡ್ಕೊಂಡ್ರೆ ಅದು ಈಡೇರುತ್ತೆ ಅಂತ ಹೇಳ್ತಾರೆ. ನನಗೂ ಕೂಡ ಅದು ಅನುಭವ ಆಗಿದೆ. ಹಾಗಾಗಿ ರಾಯರಿದ್ದಾರೆ ಅಂತ ನಾನು ಕೂಡ ನಂಬ್ತೀನಿ. ನಾನು ಲಾಸ್ಟ್ ಟೈಮ್ ಹೆಜ್ಜೆ ನಮಸ್ಕಾರ ಮಾಡಬೇಕಾದ್ರೆ ತುಂಬಾ ಮಧ್ಯದಲ್ಲಿ ಸುಸ್ತಾಯಿತು. ಆವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ತೊಗೊಂಡೆ. ಬಟ್ ಈ ಟೈಮು ಏನೂ ಸುಸ್ತಾಗಿಲ್ಲ. ಒಂದು ರೌಂಡ್ ಪೂರ್ತಿ ಬರೋವರೆಗೂ ನಾನು ಎಲ್ಲೂ ಸ್ಟಾಪ್ ಮಾಡಿಲ್ಲ. ಪ್ರದಕ್ಷಿಣೆ ಎಲ್ಲ ಮುಗ್ದಿದ್ದಾದಮೇಲೆ ಪ್ರಸಾದ ತೊಗೊಳ್ಳೋಣ ಅಂತ ಬಂದ್ವಿ. ತೀರ್ಥ ಮತ್ತು ರಥಾಕ್ಷತೆ ಕೊಡ್ತಾರಲ್ಲ, ಅದನ್ನು ತೊಗೊಳ್ಳೋಣ ಅಂತ. ಆ ರಥಾಕ್ಷತೆನ ತೊಗೊಂಡು ಬಂದು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಅದನ್ನು ಸೇವಿಸೋದ್ರಿಂದ ನಮ್ಗೆ ಯಾವುದಾದ್ರೂ ಕಾಯಿಲೆಗಳಿದ್ರೂ ಗುಣಮುಖ ಆಗುತ್ತೆ. ನಾವು ಅಲ್ಲಿಂದ ಮುಗಿಸ್ಕೊಂಡು ಪ್ರಸಾದ ತೊಗೊಳ್ಳೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ತುಂಬಾ ದೊಡ್ಡ ಕ್ಯೂ ಇತ್ತು. ಹಾಗಾಗಿ ಅವರೊಬ್ಬರೇ ಹೋಗಿ ಪ್ರಸಾದನ ತೊಗೊಂಡು ಬರ್ತೀನಿ, ನೀವು ಇಲ್ಲೇ ಕುತ್ಕೊಳ್ಳಿ ಅಂತ ಹೇಳಿದ್ರು. ಲಡ್ಡು ಬೇರೆ ಮಲಗಿದ್ರಿಂದ ನಾವಿಲ್ಲೇ ಕುತ್ಕೊಂಡಿದ್ವಿ. ಈಗ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಇಲ್ಲೆಲ್ಲರಿಗೂ ಬಿಸಿಲು ಸ್ವಲ್ಪ ಕಮ್ಮಿ ಆಗಲಿ ಅಂತ ಹೇಳಿ ಮೇಲ್ಗಡೆ ನೆರಳು ಬರೋ ಥರ ಮಾಡಿದ್ದಾರೆ. ಹಾಗಾಗಿ ತುಂಬ ಜನ ಅಲ್ಲೇ ಕುತ್ಕೊಂಡು ವಿಶ್ರಾಂತಿ ತೊಗೊತಾ ಇದ್ರು. ನಾವು ಕೂಡ ಅವ್ರು ಬರೋ ತನಕ ಅಲ್ಲೇ ಕುತ್ಕೊಂಡಿದ್ದು. ಆಮೇಲೆ ಅವ್ರು ಬಂದಿದ್ದಾದಮೇಲೆ ಆ ಮಂತ್ರಾಲಯಕ್ಕೆ ಹೋಗಿ ಫೋಟೋಸ್ ತೊಗೊಂಡು ಬಂದಿಲ್ಲ ಎಂಟ್ರೆನ್ಸಲ್ಲಿ ಅಂದರೆ ಎಷ್ಟು ಹೆಂಗಿರುತ್ತೆ ಹೇಳಿ, ಹಾಗಾಗಿ ಅಲ್ಲೋಗಿ ಫೋಟೋಸ್ ತೊಗೊಂಡ್ವಿ. ನೆಕ್ಸ್ಟ್ ನಾವು ಅಲ್ಲಿಂದ ತಿಂಡಿ ತಿನ್ನೋಣ ಅಂತ ಹೋಗಿ ತಿಂಡಿ ತಿಂದ್ಕೊಂಡು ಅಲ್ಲೇ ಹೊಳೆ ಇದೆಯಲ್ಲ, ಹೊಳೆ ನೋಡೋಣ ಅಂತ ಹೋದ್ವಿ. ಯಾಕೆಂದರೆ ಲಹರಿ ಹೋದ ಸಲ ಹೋದಾಗ ಅಲ್ಲಿ ಹೊಳೆ ಹತ್ರ ಹೋಗಿದ್ವಿ. ಈ ಸಲನೂ ಕೂಡ ಹೊಳೆ ಹತ್ರ ಹೋಗಲೇಬೇಕು ಅಂತ ಹಠ ಮಾಡಿದ್ಲು. ಹಾಗಾಗಿ ಹೊಳೆ ಹತ್ರ ಕರ್ಕೊಂಡು ಹೋದ್ವಿ.
ಇಷ್ಟೇ ಅಮ್ಮ, ನೀರಿಲ್ಲ ನಾವು ಬಂದಾಗ ಹೋದ್ಸಲ ಇದ್ದಷ್ಟು.
ಅಲ್ಲಿಂದ ಹೊರಟು ಬರಬೇಕಾದ್ರೆ ಅಲ್ಲಿ ಪ್ಲಾಸ್ಟಿಕ್ದು ಹೂ ಮಾರ್ತಾಯಿದ್ರು. ಅಲ್ಲಿ ತುಂಬಾ ರಿಯಲ್ ಆಗಿತ್ತು ಅದು ಫ್ಲವರ್ಸ್ಗಳೆಲ್ಲ ನೋಡೋದಕ್ಕೆ ಪ್ಲಾಸ್ಟಿಕ್ದು. ನಾನು ಒಂದೊಂದು ತೊಗೊಂಡೆ ರೆಡ್ ಕಲರು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದು ನೋಡಿದ ತಕ್ಷಣ ರಿಯಲ್ ಫ್ಲವರ್ ಥರನೇ ಫೀಲ್ ಆಯ್ತಾಯಿತ್ತು. ಅದನ್ನೆಲ್ಲ ತೊಗೊಂಡು ನಾವು ಹೊರಟಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ. ಬಟ್ ಅಲ್ಲೇನಾಯ್ತು ಅಂತಂದರೆ ನಮಗೆ ಆಲ್ರೆಡಿ ನೈನ್ ತರ್ಟಿ ಆಗಿಬಿಟ್ಟಿತ್ತು. ನಾವು ರಿಟರ್ನ್ ಹನ್ನೆರಡು ಗಂಟೆ ಅಷ್ಟ್ರೊಳಗೆ ಬರಬೇಕಿತ್ತು, ಯಾಕೆಂದರೆ ಹನ್ನೆರಡು ಗಂಟೆಗೆ ನಮಗೆ ಬಸ್ ಇದ್ದಿದ್ದು. ಅಲ್ಲಿ ಆಟೋದವ್ರನ್ನ ಕೇಳಿದಾಗ ಅವ್ರು ಹೇಳಿದರು ಅಷ್ಟು ಬೇಗ ಬರೋದಕ್ಕಾಗೋದಿಲ್ಲ, ಯಾಕೆ ಅಂತಂದರೆ ಮೂವತ್ತು ಕಿಲೋಮೀಟ್ರ್ ದೂರ ಇದೆ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಬಂದಾಗ ಹೋದರೆ ಆಯಿತು, ಇವಾಗ ಹನ್ನೆರಡು ಗಂಟೆಗೆ ಬಸ್ ಇರೋದ್ರಿಂದ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಬಂದು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಟ್ವಿ.
ಈಗ ರಿಟರ್ನ್ ನಾವು ಮತ್ತೆ ಬಸ್ ಬುಕ್ ಮಾಡ್ಕೊಂಡಿದ್ದಿದ್ದು ಸ್ಲೀಪರ್ ಕೋಚೇನೆ. ಯಾಕೆಂತಂದರೆ ಮಕ್ಳುಗಳು ಮಲ್ಕೊಂಡಿರ್ತಾರೆ, ತುಂಬ ಲಾಂಗ್ ಜರ್ನಿ ಆಗಿರೋದ್ರಿಂದ ಅವ್ರಿಗೆ ಕುತ್ಕೊಂಡೇ ಹೋಗೋದಕ್ಕಾಗಲ್ಲ ಅಂತ ಹೇಳಿ. ಬಟ್ ಇದು ಬಂದು ಎಕ್ಸ್ಪ್ರೆಸ್ ಅಲ್ಲ, ಹಾಗಾಗಿ ನಾವು ಹನ್ನೆರಡು ಗಂಟೆಗೆ ಹತ್ಕೊಂಡ್ವಿ. ಮಧ್ಯದಲ್ಲಿ ಮತ್ತೆ ನಮಗೆ two thirty three o'clock ಹಂಗೆ ಊಟಕ್ಕೆ ಅಂತ ನಿಲ್ಲಿಸಿದ್ರು. ಅದಾದಮೇಲೆ ಸಂಜೆ ಒಂದು five thirty six o'clock ಹಂಗೆ ಮತ್ತೆ ಕಾಫಿಗೆ ಅಂತ ಹೇಳಿ ಒಂದು ಟೆನ್ ಮಿನಿಟ್ಸ್ ಬ್ರೇಕ್ ಕೊಟ್ಟರು. ಅದಾದಮೇಲೆ ನಾವು ಬೆಂಗಳೂರು ತಲುಪೋಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು.
ಏನು ಮಾಡ್ತಾ ಇದ್ಯಾ? ಆ ಚಿಕನ್ ಮಾಡ್ತಾ ಇದ್ಯಾ?
ಚಿಕನ್ ಮಾಡಿ.
ಚಿಕನ್ ತಗೊಂಡ್ ಬಂದಿದ್ಯಾ?
ಹ್ಮ್ ಲಡ್ಡು ತಗೋ ವಾಚ್ ನನ್ಕು ಅಮ್ಮ ಆ ಕೊಡು.
ನಮಗಂತೂ ಬಸ್ಸಲ್ಲಿ ಹೋಗಿದ್ದು ತುಂಬಾ ಕಂಫರ್ಟಬಲ್ ಆಗಿತ್ತು. ಮಕ್ಕಳು ಕೂಡ ಅಷ್ಟೇ ಆಟ ಆಡಿಕೊಂಡು ತುಂಬ ನಿದ್ದೆ ಎಲ್ಲ ಮಾಡಿಕೊಂಡು ಚೆನ್ನಾಗಿತ್ತು. ನಮಗೆಲ್ಲೂ ರಿಸ್ಕ್ ಅಂತ ಅನಿಸಿಲ್ಲ ಬಸ್ಸಲ್ಲಿ ಹೋಗಿದ್ದು. ಯಾವ ಥರ ಹೋದ್ವಿ ಯಾವ ಥರ ಬಂದ್ವಿ ಅಂತಲೇ ಗೊತ್ತಾಗಿಲ್ಲ ಬಸ್ಸಲ್ಲಿ ಹೋಗಿದ್ರಿಂದ. ಮಂತ್ರಾಲಯನ ಒಂದು ದಿನದಲ್ಲಿ ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ತುಂಬ ಎರಡು ಮೂರು ದಿನ ಎಲ್ಲ ಬೇಕಾಗಲ್ಲ ಇವಾಗ. ಆದರೆ ನಾವಲ್ಲಿ ಪಂಚಮುಖಿ ಆಂಜನೇಯ ಸುತ್ತಮುತ್ತ ಇರೋ ಒಂದು ಐದಾರು ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿದರೆ ಒಂದು ದಿನದಲ್ಲಿ ರಿಟರ್ನ್ ಬರೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ನೈಟು ಬಸ್ ಬುಕ್ ಮಾಡ್ಕೊಂಡಿದ್ರೆ ಆರಾಮಾಗಿ ನೋಡ್ಕೊಂಡು ಬರ್ಬೋದಾಗಿತ್ತು. ಬಟ್ ನಾವು ಮಧ್ಯಾಹ್ನನೇ ಬಸ್ ಬುಕ್ ಮಾಡ್ಕೊಂಡ್ಬಿಟ್ಟಿದ್ವಿ, ಹಾಗಾಗಿ ನಮಗೆ ಹೋಗಿ ನೋಡ್ಕೊಂಡು ಬರೋದಕ್ಕಾಗಿಲ್ಲ. ಬಟ್ ಯಾರಾದರೂ ಈ ಥರ ಬಸ್ ಬುಕ್ ಮಾಡ್ಕೊಂಡು ಹೋಗೋದಾದರೆ ನೀವು ನೈಟ್ ಬುಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ನಾಳೆ ನೈಟಿಗೆ ರಿಟರ್ನ್ ಬುಕ್ ಮಾಡಿಕೊಂಡ್ರೆ ನೀವು ಸುತ್ತಮುತ್ತ ಇರುವಂಥ ಪ್ಲೇಸ್ಗಳನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಬಟ್ ನಮಗೆ ಗೊತ್ತಿರಲಿಲ್ಲ, ಟೈಮ್ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ
ಟ್ವೆಲ್ವ್ ಓ ಕ್ಲಾಕಿಗೆ ಬುಕ್ ಮಾಡ್ಕೊಂಡ್ವಿ, ಸಾಕು ಅಷ್ಟರಲ್ಲೆಲ್ಲ ನೋಡ್ಕೊಂಡು ಬರ್ಬೋದು ಅನ್ನೋ ಪ್ಲ್ಯಾನಲ್ಲಿ. ಬಟ್ ಒನ್ ಡೇ ಯಾವ ಥರ ಹೋಯ್ತು ಅಂತಲೇ ಗೊತ್ತಾಗಿಲ್ಲ, ಹೋಗಿದ್ದು ಗೊತ್ತಾಗಿಲ್ಲ, ಬಂದಿದ್ದು ಗೊತ್ತಾಗಿಲ್ಲ. ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ನೈಟ್ ಏಯ್ಟ್ ತರ್ಟಿಗೆಲ್ಲ ನಮ್ಮನ್ನು ಬ್ಯಾಂಗ್ಳೂರಿಗೆ ಕರ್ಕೊಂಡು ಬಂದು ಬಿಟ್ಟರು ಆರಾಮಾಗಿ, ಸೇಫಾಗಿ. ಅದೇ ನಮಗೆ ತುಂಬ ಖುಷಿಯಾಗಿತ್ತು. ಅಂದ್ಕೊಳ್ದೇ ದೇವ್ರ ದರ್ಶನಕ್ಕೆ ಹೋಗಿ ಇಷ್ಟು ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ಅಂತ ಹೇಳಿ ಇಲ್ಲಿಗೆ ನಮ್ಮ ಮಂತ್ರಾಲಯದ ಜರ್ನಿಯ ವೀಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you.